ಸಂಗೀತಾಗೆ ಕೈಕೊಟ್ಟು namratha ಜೊತೆ ಕ್ಲೋಸ್ ಆಗಿದ್ದಕ್ಕೆ ಸುದೀಪ್ ಪ್ರಶ್ನೆ. ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ದಿನದಿಂದ sangeetha ಮತ್ತು ಕಾರ್ತಿಕ್ ನಡುವೆ ಲವ್ವಿ ಡವ್ವಿ ಇತ್ತು. ಇದೀಗ ಸಂಗೀತಾಗೆ ಕೈಕೊಟ್ಟು namratha ಜೊತೆ ಕ್ಲೋಸ್ ಆಗಿದ್ದಾರೆ ಕಾರ್ತಿಕ್. ಈ ಬಗ್ಗೆ kiccha sudeep ಕೂಡ ವಾರಾಂತ್ಯದ ಮಾತುಕತೆಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. sangeetha ಜೊತೆ ಫ್ರೆಂಡ್ಶಿಪ್ಗೆ ಅಂತ್ಯ ಹಾಡಿದ ಮೇಲೆ ಕಾರ್ತಿಕ್ namratha ಜೊತೆ ಕ್ಲೋಸ್ ಆಗಿದ್ದಾರೆ. ಕಾರ್ತಿಕ್ ಹಾಗೂ sangeetha ಈಗೀಗ ಹಾವು ಮುಂಗ್ಸಿಯಂತೆಯೇ ಮನೆಯಲ್ಲಿ ಕಚ್ಚಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಸ್ನೇಹಿತ್ ಎಲಿಮಿನೇಷನ್ ನಂತರ namratha ಜೊತೆ ಕಾರ್ತಿಕ್ನ ಹೊಸ ಪ್ರೇಮ ಕತೆ ಶುರುವಾಗಿದೆ. namratha ಸೊಂಟಾಗಿಲ್ಲೋದು, ಡೇಟ್ಗೆ ಕರೆಯೋದು, ಹೀಗೆ ಒಂದಾ ಎರಡ ಕಾರ್ತಿಕ್ನ ಕೃಷ್ಣ ಲೀಲೆ. ಹಾಗಾಗಿಯೇ ವಾರಾಂತ್ಯದ ಎಸ್ ಆರ್ ನೋ ರೌಂಡ್ನಲ್ಲಿ namratha ಅವರಿಗೆ ಈಗ ಹೊಸ ಸ್ನೇಹಿತ ಸಿಕ್ಕಿದ್ದಾರೆ ಅಂತ ಸುದೀಪ್ ಮನೆ ಮಂದಿಗೆ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಮನೆ ಮಂದಿ ಎಲ್ಲರೂ ಕಾರ್ತಿಕ್ ಕಡೆ ಬೆರಳು ಮಾಡಿ ತೋರಿಸಿ ಹೌದು ಅಂತ ಹೇಳಿದ್ದಾರೆ. ಅದರಲ್ಲೂ sangeetha ಫಸ್ಟ್ ಹಾಫ್ ನನ್ನ ಜೊತೆ ಸ್ನೇಹ ಇತ್ತು, ಸೆಕೆಂಡ್ ಹಾಫ್ ಈಗ namratha ಜೊತೆ ಸ್ನೇಹ ಇದೆ ಅಂತ ತಿಳಿಸಿದ್ದಾರೆ. ಆಗ sangeetha ಮಾತಿಗೆ ಮಧ್ಯ ಮಾತನಾಡಿ, ನೋ ಸರ್, namratha ನನ್ಗೆ ಮುಂಚೆಯಿಂದಾನು ಫ್ರೆಂಡ್ ಅಂತಾರೆ, ನಾವು ನಿಮ್ ಬಗ್ಗೆನೇ ಮಾತನಾಡ್ತಿದೀವಿ ಅಂತ ಯಾರು ಹೇಳಿದ್ದು ಅಂತ ಸುದೀಪ್ ಪ್ರಶ್ನೆ ಮಾಡ್ತಾರೆ. ಓಹೋ ಅಂತ ಕಾರ್ತಿಕ್ ನಗ್ತಾರೆ. ಇನ್ನು namratha ಹೆಸರೇಳಿ ಸುದೀಪ್ ಸಖತ್ತಾಗಿಯೇ ಕಾಲೆಳೆದಿದ್ದಾರೆ. ಇಬ್ಬರ ಮಾತಿನ ಜುಗಲ್ಬಂದಿಗೆ ಮನೆ ಮಂದಿಯೆಲ್ಲ ನಕ್ಕಿದ್ದಾರೆ. sangeetha ಮುನಿಸ್ಕೊಂಡಿದ್ದಾರೆ. namratha ಕಾರ್ತಿಕ್ ವಿಚಾರಕ್ಕೆ ನಾಚಿ ನೀರಾಗಿದ್ದಾರೆ. Digital desk, public music.